ಹೌದೇ ಮಾಮ ನಡೂರಾಗ. ಹೌದು ಕೌಸ್ಗ, ಈಗ ಮತ್ತೆ ಕಾಮಿಡಿ ಸ್ಕ್ರಿಪ್ಟ್ ಅಲ್ಲಿ ಬರ್ತಾ ಇದ್ದಾನೆ ನನ್ನ ಆತ್ಮೀಯ ಗೆಳೆಯ. ಎಲ್ಲದಿಯಪ್ಪ ಕೊಡಕ್ ಸಂಗ್ಯಾ? ಹೌದು ದೋಸ್ತ, ಆದ್ರಗ ಹುಡುಗಿಯರ ಕಾಲಾಗಾಗಿ ಕೈ ಕೊಯ್ಕೊಳ್ಳೋದು ಕಾಲು ಕೊಯ್ಕೊಳ್ಳೋದು ಮಾಡಬೇಡ್ರಿ. ಯಾಕಂದ್ರ ಒಂದು ಹುಡುಗಿ ಹೋದ್ರ ಮತ್ತೊಂದು ಹುಡುಗಿ ಸಟ್ ಆಗ್ತದ, ಹೌದಿಲ್ಲ? ಅಕ್ಕ ಹೋದರ ತಂಗಿ ಸಿಗ್ತಾಳ, ಡೌಟ್ ಅನ್ನು ಪಡಬ್ಯಾಡ್ರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಓಕೆ.
ಏನು?
ಬರ ಹುಲಿ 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 ಬಂತ್ ಹುಲಿ, ಸೈಡ್ ಸೈಡ್.
ಅಣ್ಣ ಕೊಡ್ರಿ, ದಾರಿ ಬಿಡ್ರಪ್ಪ.
ಸರಿ ಬಿಡ್ರಿ ಯಪ್ಪ, ಬರಾಕತ್ತಾನಮ್ಮ.
ಅಣ್ಣ ಅಲ್ಲಿ ಸೈಡ್.
ಜರ ಸೈಡ್ ಆರ್ ಒಣ ಹುಲಿ ಬಂತು, ಬೆಂಕಿ ಹತ್ತು ಉರಿ ಹತ್ತಿತು. ಏಯ್
ಚಂದ ಜಾಡಿಸ್ತೀರಿ. ಕೂದಲದಾವೇನ್ರಿ?
ಪೇಪರ್ ಅದಾವೇನ್ರಿ?
ಕುರ್ಕುರಿ ಅದಾವೇನ್ರಿ?
ಪಾಪಡಿ ಅದಾವ್ರಿ?
ಸಣ್ಣಗಾಗಿರೇನ್ರಿ?
ಏಯ್
ಹೋಗಲೇ.
ನನಗೆ ಹೋಗಲೆ.
ಅಲ್ಲ ನೀ ಟಕಳೆ.
ಅವನವನ್ ಹಲ್ಲ ಹಚ್ಕೊಂಡು ಹದರಿಗೆ ಹೋದ್ನ ಅಂತೇಳಿ ಎಲ್ಲಿ ಮಲೆ ಕಡೆ.
ಹದ್ರಿ ಅದ್ರ ಸದಾ ತಿಳಿಬೇಡ.
ಹೌದು.
ನೀನ್ ಅವ್ನು ಹದ್ರಿಗೆ ಬಂದ್ರ ಬುರ್ಗ ಎಬ್ಬಿಸ್ತಾರ ಇಲ್ಲಿ.
ಕೂದಲದಾವೇನ್?
ಇಲ್ಲಿ ತಂಡಿ ಯಾಕೆ ಜಾಸ್ತಿ ಅದ ಅನ್ನೋದು ಅವಾಗ ಹೇಳಿನಿ. ಯಾಕಂದ್ರೆ ತಿಂಡಿ ಹುಡುಗರು ಜಾಸ್ತಿ ಅವ, ದಂಡಿಗೆ ಹಚ್ಚು ಮಠ ಬಿಡಂಗಿಲ್ಲ.
ಏ ಸುಂದ್ರಿ, ಏ ಸುಂದ್ರಿ, ಏ ಸುಂದ್ರಿ.
ಹಾ, ಆಟ ತಿಳಿದಾವ ಹದ್ರಿ ಬಗ್ಗೆ ಯಾಕೆ ಮಾತಾಡ್ತಾನ್ರಿ ಇವನು ಅವ್ನು ಕಿಸಬೈದ.
ಅವ್ವ, ಎಷ್ಟ್ ಚಂದದಿಯ.
ಹಾ, ಆಕಿ ಚಂದ ಅದಾಳೆ ಅಪ್ಪ.
ನೀ ಚಂದಿಲ್ಲಪ್ಪ, ಹಿಂಗಾಗೆ ಈ ಮಾರಿ ಬಂದ ನಿಲ್ಲಿಗೆ.
ಜಿಂಗ್ ಚಕ್ಕ ಜಿಂಗ್ ಚಕ್ಕ, ಇದು ತಗೋ ನಿಮ್ಮ ಅವನ ಪಕ್ಕ.
ಹೌದಾ ಕೋಚ್ಗ? ಏ
ಹೌದಾ? ಆಹಾ.
ಏ ಹಾರ್ಟ್ ಆಗಂಗದ.
ಹಾಟ್ ಅಲ್ಲ, ನಿಮ್ಮ ಅವನ್ ಬೂಟ್ ಬೂಟ್ ಬರ್ತಾವ.
ಹಾ,
ಹಾ,
ಇವನ ಸಲುವಾಗಿ ಒಂದು ಹಾಡ ಮೊನ್ನೆ ಇವನ್ ಹುಡುಗಿ ಕೈ ಕೂಡ ನಾ ಒಂದು ಹಾಡ ಬರ್ದಿಟ್ಟಿದೀನ್ರಿ.
ಯಾವಾಗ?
ಗಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ. ಇವ ಕುಡುಕ ಆಗ್ಲಕ್ಕ ಕಾರಣ ಆಕಿ ಕೈ ಕೊಟ್ಟ ಮೇಲೆ ಕುಡುಕಾಗ್ಯಾನ್ರಿ.
ಏ ಮಾಮ, ಟೂನ್ ಚಾಲು.
ಹಾ ಹಾ ಹೊಡಿ.
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಹದರಿ ಹುಡುಗನ ಮರ್ತ್ಯಾಂಗ ನೀನು ಇರ್ತಿ ಹೇಳ ನೀನ.
ಹೌದಾ?
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ಹೆಂಗಾರ ನೀ ಇರ್ತಿ.
ದೋಸ್ತ,
ಏ ದೋಸ್ತ ಕಿಸಬೈ ದಿಕ್ಕಿ ದಿಕ್ಕಿ.
ಒಂದೇ ಸೆಕೆಂಡ್ ನಿಂದ್ರು.
ಹಾ, ಹೇಳ.
ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು, ಹಾಡ ಕೇಳಿದ್ರ ಕೂತಿದ್ ಹುಡುಗರು ಹಕಾರ ಹೊಡೆಯದೆ ಬಿಡಬಾರ್ದು.
ಹಾ ಹಾ.
ಕಟಕ್ ರೊಟ್ಟಿ
ಬ್ಯಾಂಕಿ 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 ಲವ್ ಲವ್ ಇಲ್ಲ. ಹಾ, ಲವ್ ಲವ್ವ ಇದು ಎಂತ ಲವ್ವ, ಲವ್ ಅಲ್ಲ ಇದು ಬಡ್ಡ ದೆವ್ವ. ಬಾ ಬಾ ಹೇ ಠಾ.
ದೋಸ್ತ, ಕಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ಆಗಲೇ
ಹೌದಿಲ್ಲ ದೋಸ್ತ? ಕಟಕ್ ರೊಟ್ಟಿ ಉಂಡ್ರ ಸಪ್ಪಳಾಗಿರ್ಬಾರ್ದು, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು.
ನಿಮ್ಮವ.
ನನ್ನ ಹಾಡ ಕೇಳಿದ್ರ ಕೂತಿದ ಮುಂದೆ ಹಕಾರ ಹೊಡೆಯದೆ ಬಿಡಬಾರ್ದು.
ಹೌದೌದು.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ಹಾದಿಗೆ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ಹಾದಿಗೆ ಸಾವಿರ ಹುಡುಗಿಯರು ನೋಡ್ತಾರ ಡ್ರೈವರ್ನ, ಈ ಡ್ರೈವರ್ನ. ನಿನ್ನ ಪುಂಗಿ ನನ್ನ ಮುಂದೆ ನಡೆಯಲ್ಲ, ನಿಮ್ಮ ಲವ್ವರ್ದು ನಡೆಯಂಗಿಲ್ಲ.
ಏಯ್
ಯಾಕಂದ್ರ ಗಂಡು ಮೆಟ್ಟಿದ ನಾಡ ಹದರಿ ಹುಡುಗರು ನನ್ನ ಆಶೀರ್ವಾದ ಐತಿ.
ಆ ಹೌದು ಬ್ಯಾಂಕಿ ನಿಮ್ಮ ಅವನ ಕುಡ್ದಿನಂದ್ರ ನಿಶಿಗೆ.
ಇಟ್ಟು ಕುಡುಕ ಮಾಡಿ ಕಾಲೇ ಮಾಡಿದ್ರು ಆಕಿನ ಕೈ ಬಿಡಂಗಿಲ್ಲಲ್ಲೇ.
ಹಲೋ ಹಲೋ, ರೊಕ್ಕದ ಮೇಲೆ ಸುಡ್ತಂತೆಲ್ಲ, ತಿಂಗಳಿಗೆ ಎಷ್ಟು ರೇಷನ್ ತರ್ತೇನ ಲೆಕ್ಕ ಇಟ್ಟಿಯನ್ನಿ?
ಹಾ ಹೇಳವ. ಹಾ,
ಇಟ್ಟೇನ? ಇಲ್ಲಿ ರೊಕ್ಕದ ಮೇಲೆ ಸುಡಾಕ್ ಬಂದ ಮುಸುಡಿ ನೋಡ್ರ.
ತಿಂಗಳಿಗೆ ಒಂದು ದಿನ ಸ್ಟೇಜ್ ಏರಿದ್ರೆ ನಮ್ಮ ದರುಣ್ ಕೈಯಾಗ 8,000 ಪೇಮೆಂಟ್ ಕೊಟ್ರ ನಿಮ್ಮಂತ 18 ಹುಡುಗರಿಗೆ ಸಾಕಂತ ತಾಕತ್ ನಮ್ಮ ಹುಡುಗರ ಬಲ್ಲ ಐತಿ.
ಅಯ್ಯ ಅಯ್ಯ ಅಯ್ಯ. ಹಲೋ ಹಲೋ ಹಲೋ, ಈ ಬಿಲ್ಡಪ್ಪ, ಈ ಬಿಲ್ಡಪ್, ಏಯ್, ಈ ಬಿಲ್ಡಪ್ಪ ಮನ್ಯಾಗ ತೋರ್ಸಿಲ್ಲ, ಸ್ಟೇಜ್ ಮೇಲೆ
ಹೌದು ಗಂಡು ಮಗ.
ಮಾವ ಮಾನ್ಯ ನಮ್ಮ ಅಕ್ಕ ನಾ ಹೇಳ್ತೇಳು, ಮಾನ್ಯ ನಮ್ಮ ಅಕ್ಕ ಹೇಳ್ತೇಳು,
ಅಲ್ಲ.
ಏನ್ ಹೇಳ?
ಇವನ್ ಹೆಂಡತಿ ನಮ್ಮ ಅಕ್ರಿ ಒಂದ ಒಂದು ಮಾತು ಹೇಳ್ತಳು.
ಹಾ,
ಯಾವ ರೂಪನಾಗ ಹೇಳ ಗೊತ್ತನಕಿ?
ಯಾವ ರೂಪನಾಗ ಹೇಳ?
ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ರಾತ್ರಿ ಜೇನ ತುಪ್ಪ ಸುರಿತಿತ್ತು ಚಿಟ್ಟಿ ಚಿಟ್ಟಿ ನೋಡೋಯಪ್ಪ. ಹೆಂಗ ಮಾಡ್ಲಿ ಅಕ್ಕ ಗಂಡ ಸಿಗಲಿಲ್ಲ ನನ್ನ ತಕ್ಕ, ರಾತ್ರಿ ಜೇನ ತುಪ್ಪ ಚಿಟ್ಟಿ ಚಿಟ್ಟಿ ಸುರಿದಿತ್ತು ನೋಡೋಯಪ್ಪ.
ನಿಮ್ಮಂತ ಅಕ್ಕದೇರ್ ಏನ್ ಅದಾರಲ್ಲ, ಹುಡುಗಿಯರಂದ್ರ ಚಪ್ಪಲ್ ಇದ್ದಂಗ 6 ತಿಂಗಳಿಗೆ ಒಮ್ಮೆ ಬದಲಾಸ್ತೀವಿ.
ಕಿಸಬಾಯಿ ಏ
ಒಂದ್ ಜೋಡ್ ಹೋದು ಅಂದ್ರೆ ಇನ್ನೊಂದು ಜೋಡ್ ತರ್ತೀವಿ ಸಲಾಪುರಕ್ಕೆ ಹೋಗಿ.
ಅವ್ವ ಎಷ್ಟ್ ಚಂದ ಇದೀಯ?
ನಿಮ್ಮ ಅವನು ನಮ್ಮ ಅಕ್ಕದಾರ ಸುಬ ತಿಳಿದೇನ?
ಏನದರ ನಾ ದುಡೋದು ಹಾಕು ಮಟ ನಿಮ್ಮ ಅಕ್ಕೇನು ನಿಮ್ಮ ಅಪ್ಪನ ಮನೆದಿಂದ ತಂದು ಹಾಕ್ತಾಳೇನು?
ನಮ್ಮ ಅಕ್ಕ ಕರ್ಕೊಂಬಂದು ನಿಮ್ ಊರಾಗ ಲಗ್ನ ಇಟ್ಟು ಡಾಲ್ಬಿ ಹಚ್ಚಿ ಕರ್ಕೊಂಡ್ ಹೋಗ್ತೇವ ಕಿಸಬಾಯಿ.
ಅವ್ವ.
ಏಯ್ ನಾಗವಲ್ಲಿ.
ಏ ನಾಗವಲ್ಲಿ, ನಿಮ್ಮ ಅಕ್ಕ ದುಡ್ಕೊಂಡು ತರಂಗಿಲ್ಲ. ನಾ ಡ್ರೈವಿಂಗ್ ಮಾಡಿ ಕಬ್ಬಿನ ಗಾಡಿ ಹೊಡೆದು ಫ್ಯಾಕ್ಟ್ರಿ ಖಾಲಿ ಮಾಡಿ ಬಂದಾಗ ಭತ್ತ ತಂದು ನಿಮ್ಮ ಅಕ್ಕನ ಹೆಣಕ್ ಬಡದಾಗ ಅವಾಗ ಸುಮ್ಮ ಕುಂದಿರ್ತಾಳ.
ಯಪ್ಪ. ಯಪ್ಪ, 12 ರೂಪಾಯಿ ಕಿಲೋ ಹತ್ತಿ ಆಗ್ಯದ, ಹತ್ತಿ ಬಿಡ್ಸಾಕ.
ಏನು ತಗದಿ?
ಎಂದ್ ಹೋಗ್ಯಾಳಪ್ಪ ನಿಮ್ಮ ಅಕ್ಕ?
ಹೌದಾ ಕಿಸಬಾಯಿ ಬಾ.
ಅದಕ್ಕಂತ ಹೇಳಕಿಸಿನ ಒಂದು ಚುಟ್ಕಿ ಜನಪದ ತಗೊಂಡು ಬರ್ತಾ ಇದೀನಿ.
ಏಯ್ ಏ, 6 ತಿಂಗಳ ಹೊತ್ತಾಗೈತಿ, ಮಾರಿ ನೋಡಿಲ್ಲ. ಇಲ್ಲಿ ಬಾ, ನೀ ಇಲ್ಲಿ ಬಾ, ಬಾ ಬಾರೋ ನಿಮ್ಮ ಅವ್ನು ಬಾ. ಹಾ, ಕೊಡ ಕೊಡ ಮೈಕ.
ಅಲ್ಲ, ನಮ್ಮ ಸತ್ ಹೋದಿ ಆಕಿನ ಕೈಯಾಗ ಸಿಕ್ಕ.
ಅವ
ಏನಪ್ಪ ಹೇಳ ನಿಂದ.
ಅವನ
ದೊಡ್ಡ ಹವಾ ಆತು ಬಿಡು.
ಹಲೋ ಹಲೋ, ಹೇಳ ಹೇಳ.
ಹಾ, ಕೆಟ್ಟ ಹವ ಅವನು ಹರ್ಗಟ್ ಹೈದರಾಬಾದ್ ಆಗ್ಯದ.
ಹಾ, ಹೇಳ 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 ಹೇಳ.
ಮತ್ ನನ್ ಲವ್ ಮಾಡ್ತೀನಿ,
ನಿನ್ಯಾಕ್ ಲವ್ ಮಾಡ್ಬೇಕ?
ನನಗ ಲವ್ ಮಾಡತ್ತಿ.
ಏಯ್ ಸ್ವಾಮಿ, ಯಪ್ಪ ತಡಿಯೋ ಮಾರಾಯ, ಇದು ನೋಡಿದ್ರ ಲವ್ ಲವ್ ಅಂತದ, ಅದು ನೋಡಿದ್ರ ತ್ರಾಸ ಆಕತೈತಿ.
ಇವ್ರ ಅವನ ಹತ್ರ ಆಸಕತ್ತಿ.
ಏಯ್ ಸ್ವಾಮಿಯರ್ನ ಎಲ್ಲಾರು ಲವ್ ಮಾಡ್ತಾರೇನ?
ನಾ ಸ್ವಾಮಿ ಅಂತ ಯಾವ ಸುಳಿ ಮಗಳವ?
ಇಲ್ಲಿ ಯಾಕೆ ಪಟ ಹಿಂಗ್ ಸುಟ್ಕೊಂಡಿ, ಹಿಂಗ್ ಯಾಕೆ ಬರ್ಕೊಂಡಿ?
ನಮ್ಮ ತಿಂಡಿ ಹೆಚ್ಚಾಗಿ
ಮೇಡಮ್ ಮಾರ, ಮೇಡಮ್ ಮಾರ,
ನಿಂಬಲ್ಲಿ ಕೂದಲದವನ್ರಿ. ಅದರಿ ನೋಡ್ರಿ ಅಣ್ಣ, ಒಂದ್ ಮಾತು ಹೇಳ್ತಿ ತಿಳ್ಕೊ.
ಎತ್ತು ನಿನ್ನ
ಹಾ ಹೇಳ.
6 ತಿಂಗಳಿಂದ ನನಗೆ ಈಕಿ ಲವ್ ಮಾಡಕತ್ತಾಳ, ಈಗ ಬಿಟ್ಟು ದರು ಲವ್ ಮಾಡಕತ್ತಾಳ.
ಏಯ್
ಒಂದ ಚಡ್ಡಿ,
ಕರೆ ಲವ್ ಮಾಡಕತ್ತಿ ಮಾಡಿಲ್ಲ.
ಒಂದ ಚಡ್ಡಿ ಹೈ
ಇಲ್ಲಪ್ಪ, ಇಲ್ಲ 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 ಇಲ್ಲ.
ಈಕಿನ ಅಪ್ಪ ಇವ ಅದಾನ,
ಹಾ
ಇವ ಅಪ್ಪ ಅಪ್ಪ ಅದಾನ. ನಾನು ಹೇಳ್ದ ಒಂದೇ ಒಂದು ಮಾತ, ನನಗ ಕುಡ್ಡಾರಿ ಅವನಿಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳ್ದ.
ತಿಂಡಿದ್ರ ಕರೆ ಕರೆ ಬಾತ್ತೇವ.
ಆದ್ರೆ ಈಕಿ ಈ ಮದುವೆಯಾಗ ಹೋದಳ್ರಿ, ಆದ್ರ ನನಗ ಲವ್ ಮಾಡಿದಳು, ಅವನಿಗೆ ಲವ್ ಮಾಡಿ ಮದುವೆ ಆದಳ.
ಹ್ಮ್.
ನಾನು ಒಂದ ಒಂದ್ ಹಾಡು ನೆನಪಾತತ್ರಿ, ಯಾವಾಗ ಗೊತ್ತನ್ರಿ?
ಓಕೆ.
ಗಂಡಗ ಗೆಳೆಯಗ ಇಟ್ಟ ತೂಗಳ ಒಂದೇ ತಕ್ಕಡ್ಯಾಗ, ಅರಿಶಿನ ಮೈಯಾಗ ನಕ್ಕೊಂತ ಕುಂತಳಿಯ ತೀನ ಚಕಡ್ಯಾಗ, ಮೀಸಲ ಪ್ರೀತಿ ಕೊಟ್ಟಿನಿ ಗೆಳತಿ ಕೊಟ್ಟೋಗ ವಾಪಸ, ನನ್ನಂತ ಹುಡುಗ ಸಿಗ್ಬೇಕಂದ್ರ ಮಾಡ್ಬೇಕಂತ ಪಾಸ. ಹಾ, ಇದು ಲವ್ ಮಾಡ್ದಾಗ.
ಓಕೆ. ಓಕೆ.
ಅರೆ ಬಾಬಾ, ಎಷ್ಟು ಮಂದಿ ಕೂಡಿದೆ ಹೈದರಾದಾಗ? ಅರೆ ಬಾಬಾ, ಎಷ್ಟು ಮಂದಿ ಕೂಡಿರಿ ಹೈದರಾದಾಗ? ಪ್ರತಿ ವರ್ಷದಂತೆ ಹಿಂಗೆ ಸಹಕಾರ ಮಾಡಿ ನಮ್ಗ ಕಲಾವಿದರಿಗ. ಬರ್ಲಿ ಜೋರದ ಚಪ್ಪಾಳೆ.